ನಮಸ್ತೆ ಗೆಳೆಯರೆ, ನೀವು ನೋಡ್ತಾ ಇದ್ರ Halli Haida YouTube channel. ಆತ್ಮೀಯ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಈಗಾಗಲೇ 2024-25ನೇ ಸಾಲಿನ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನ ಸಲ್ಲಿಸಿದ್ದೀರಿ. ಅರ್ಜಿಗೆ ಸಂಬಂಧಪಟ್ಟಂತೆ ಅನೇಕ ಜನ ಸ್ಟೇಟಸ್ ಗಳನ್ನ ಚೆಕ್ ಮಾಡ್ಕೊಂಡಾಗ, ಅದರಲ್ಲೂ OBC ವಿದ್ಯಾರ್ಥಿಗಳ ಸ್ಟೇಟಸ್ ಗಳನ್ನ ಚೆಕ್ ಮಾಡ್ಕೊಂಡಾಗ OBC ವಿದ್ಯಾರ್ಥಿಗಳಿಗೆ "Student is not eligible for premier scheme guidelines of BCWD" ಅಂತ ಬರ್ತಾ ಇದೆ ಅಂತ ಹೇಳಿ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನ ಹಾಕ್ತಾ ಇದ್ದೀರಿ. ಸರ್, ಈ ರೀತಿಯಾಗಿ ಬರ್ತಾ ಇದೆ, ನಾವು ಎಲ್ಲಿ ಕೇಳಬೇಕು, ಈ ಪ್ರಾಬ್ಲಮ್ ನ ಯಾವ ರೀತಿಯಾಗಿ ಸಾಲ್ವ್ ಮಾಡ್ಕೋಬೇಕು, ದಯವಿಟ್ಟು ತಿಳಿಸ್ಕೊಡಿ, ಈ ಸಲ ನಮ್ಗೆ ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತಾ ಇಲ್ವಾ ಅಂತ ಹೇಳಿ ಅನೇಕ ಜನ, ಸುಮಾರು ಸಾವಿರಾರು ವಿದ್ಯಾರ್ಥಿಗಳು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನ ಹಾಕಿದ್ದೀರಿ. ಅದರ ಕುರಿತು ಈ ವಿಡಿಯೋದಲ್ಲಿ ಸ್ಪಷ್ಟತೆಯನ್ನ ಕೊಡ್ತಾ ಇದ್ದೀನಿ. ಅದನ್ನ ಯಾವ ರೀತಿಯಾಗಿ ಸರಿಪಡಿಸಿಕೊಳ್ಳುವುದು, ಎಲ್ಲಿ ಹೋಗಿ ನೀವು ವಿಸಿಟ್ ಮಾಡಬೇಕು, ಅದು ಏನು ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತಾ ಬರುವುದಿಲ್ವಾ ಎಂಬುದನ್ನು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ಕ್ಲಾರಿಟಿಯನ್ನ ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ ಗಳನ್ನ ಕೊಡ್ತಿರ್ತೇನೆ. ನಾನು ಹೇಳುವಂತ ಪ್ರತಿಯೊಂದು ಮಾಹಿತಿಯು ಕೂಡ 100ಕ್ಕೆ 100ರಷ್ಟು ಜೆನ್ಯೂನ್ ಆಗಿರುವಂತದ್ದು ಮತ್ತು ಟ್ರಸ್ಟೆಡ್ ಆಗಿರುವಂತಹ ಮಾಹಿತಿನೇ ಆಗಿರ್ತೈತಿ. ಆದ್ರಿಂದ ಯಾರಾದ್ರೂ ಹೊಸದಾಗಿ ನೋಡುವಂತವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಅನೇಕ ಜನ ಈಗಾಗಲೇ ವಿದ್ಯಾರ್ಥಿ ಮಿತ್ರರು ಅಪ್ಲಿಕೇಶನ್ ಗಳನ್ನ ಹಾಕಿದ್ದೀರಿ, ನಿಮ್ಮ ಸ್ಟೇಟಸ್ ಗಳನ್ನ ಕೂಡ ಚೆಕ್ ಮಾಡ್ಕೊಂಡಿದ್ದೀರಿ. ಫಸ್ಟ್ ಲೆವೆಲ್ ಕೂಡ ಈಗಾಗಲೇ ಕಾಲೇಜ್ ವತಿಯಿಂದ ಅನೇಕ ಜನ ವಿದ್ಯಾರ್ಥಿ ಮಿತ್ರರದು ವೆರಿಫೈಡ್ ಕೂಡ ಆಗಿದೆ. ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇದು 2024-25ನೇ ಸಾಲಿನ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಫಸ್ಟ್ ಲೆವೆಲ್ BCWD ಅಂದ್ರೆ ಬ್ಯಾಕ್ವರ್ಡ್ ಕ್ಲಾಸಸ್ ವೆರಿಫೈಡ್ ಡಿಪಾರ್ಟ್ಮೆಂಟ್ ವತಿಯಂತ್ರ ಅಪ್ಲಿಕೇಶನ್ ಕೂಡ ವೆರಿಫೈಡ್ ಆಗಿಲ್ಲ, ನೋ ಅಂತ ಇದೆ. ಇಲ್ಲಿ ಅಪ್ರೂವ್ಡ್ ಆಸ್ ಎಲಿಜಿಬಲ್ ಅಂತ ಇದೆ ಅಲ್ಲ, ಇಲ್ಲಿ "Student is not eligible for premier scheme guidelines of BCWD" ಅಂತ ಬರ್ತಾ ಇದೆ ಸರ್ ಅಂತ ಹೇಳ್ತಾ ಇದ್ರೆ, ಇದು ಎದಕ್ಕೆ ಬರ್ತಾ ಇದೆ ಅಂತ ತಿಳಿಸುವುದಾದ್ರೆ, ಮೊದಲನೇದಾಗಿ ಈಗಾಗಲೇ ರಾಜ್ಯ ಸರ್ಕಾರದಂತ್ರ ಅನುದಾನ ಯಾವುದೇ ಡಿಪಾರ್ಟ್ಮೆಂಟ್ ಗಳಿಗೂ ಕೂಡ ನೀಡ್ತಾ ಇಲ್ಲ, ಸರಿಯಾಗಿ ಸರಿಯಾಗಿ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅಮೌಂಟ್ ಅನ್ನ ಕೊಡ್ತಾ ಇಲ್ಲ. ಆದ್ರಿಂದ ಅವ್ರು ಏನ್ ಮಾಡಿದಾರೆ ಅಂದ್ರೆ ಈ ರೀತಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ, ಅಂದ್ರೆ "Student is not eligible for premier scheme guidelines of BCWD" ಅಂತ ಹೇಳಿ. ಆದ್ರೆ ನೀವು ಊಟ ವಸತಿ ಯೋಜನೆ ಅಡಿಯಲ್ಲಿ ವಿದ್ಯಾಶ್ರೀ ಯೋಜನೆಗೆ ಮಾತ್ರ ಅನರ್ಹರಿರ್ತೀರಿ. ಉಳಿದಂತಹ ಫೀ ರಿಂಬರ್ಸ್ಮೆಂಟ್ ಅಮೌಂಟ್ ಪ್ರತಿಯೊಬ್ಬ ವಿದ್ಯಾರ್ಥಿ, ಪ್ರತಿ ಕಾಲೇಜಿಗೆ ಅಡ್ಮಿಷನ್ ಮಾಡಿರುವಂತ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಕಡ್ಡಾಯವಾಗಿ ಅವರು ಫೀ ರಿಂಬರ್ಸ್ಮೆಂಟ್ ಅಮೌಂಟ್ ಅನ್ನ ನೀಡಲೇಬೇಕು. ಇದು SSP ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತ ಒಂದು ಅತಿ ಪ್ರಮುಖವಾದಂತ ಅಪ್ಡೇಟ್. ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಫೀ ರಿಂಬರ್ಸ್ಮೆಂಟ್ ಅಮೌಂಟ್ ಬಂದೇ ಬರ್ತೈತಿ. ಈ ರೀತಿ ಯಾಕೆ ತೋರಿಸ್ತಾ ಇದೆ ಅಂತ ನೋಡೋದಾದ್ರೆ, ಈಗಾಗಲೇ ಸರ್ಕಾರದಂತ್ರ ಅನುದಾನ ಬಂದಿಲ್ಲ. ಆದ್ರಿಂದ ಸ್ವಲ್ಪ ದಿನದವರೆಗೂ ಕೂಡ ಸ್ಟೇಟಸ್ ಅನ್ನ ಈ ರೀತಿಯಾಗಿ ತೋರಿಸ್ತಿರ್ತಾರೆ. ಈಗ ಅನುದಾನ ಬಂದ ತಕ್ಷಣ ಆಟೋಮೆಟಿಕ್ ಆಗಿ ಅಪ್ಡೇಟ್ ಆಗುತ್ತೆ. ಇಲ್ಲಿ ಯಾವುದೇ ಡಿಪಾರ್ಟ್ಮೆಂಟ್ ಗಳಿಗೆ ನೀವು OBC department ಗಳಿಗೆ ಹೋಗಿ ಭೇಟಿ ನೀಡಿ ಅಲ್ಲಿ ಎಡಿಟಿಂಗ್ ಮಾಡುವುದು, ಅಲ್ಲಿ ಕೇಳುವಂತ ಅವಶ್ಯಕತೆ ಇಲ್ಲ, ಕಾಲೇಜಿಗೆ ಭೇಟಿ ನೀಡುವಂತ ಅವಶ್ಯಕತೆ ಇಲ್ಲ. ನಾನು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಕೂಡ ತಿಳಿಸಿದ್ದೀನಿ. ಸುಮಾರು 2 ತಿಂಗಳಾಗತ್ತೆ ಅಂತ ಹೇಳಿದಾರ ಸ್ಕಾಲರ್ಶಿಪ್ ಅಮೌಂಟ್ ಬರ್ಬೇಕಾರೆ.
ST ವಿದ್ಯಾರ್ಥಿಗಳಿಗೆ ಒಂದು ತಿಂಗಳು ಆಕೈತಿ ಅಂತ ಹೇಳಿದಾರೆ. ಅಲ್ಲಿವರೆಗೂ ಕೂಡ ಎಲ್ಲಾ ವಿದ್ಯಾರ್ಥಿಗಳು ಕೂಡ ವೇಟ್ ಮಾಡ್ಬೇಕಾಕತಿ. ನೀವು ಇನ್ನೂ ಸ್ವಲ್ಪ ದಿನ ವೇಟ್ ಮಾಡ್ರಿ, ತಾನೇ ಆಟೋಮೆಟಿಕ್ ಆಗಿ ಅಪ್ಡೇಟ್ ಆಗುತ್ತೆ. ಯಾವುದೇ ರೀತಿಯಾದಂತ ಭಯ ಬೇಡ. 100% ಆಗಿ ಹೇಳ್ತಾ ಇದ್ದೀನಿ, ನಿಮಗೆ ಈ ವರ್ಷ ಸ್ಕಾಲರ್ಶಿಪ್ ಅಮೌಂಟ್ ಬಂದೇ ಬರ್ತೈತಿ. ಆದ್ರಿಂದ ದಯವಿಟ್ಟು ಎಲ್ಲಾ ವಿದ್ಯಾರ್ಥಿಗಳು ಕೂಡ ಸ್ವಲ್ಪ ವೇಟ್ ಮಾಡ್ರಿ. ಇನ್ನು 2 ತಿಂಗಳು ಅಂತ, ಕನಿಷ್ಠ ಅಂದ್ರೆ ಒಂದು ತಿಂಗಳು ಅಂತ ಹೇಳಿದಾರ. ಆದ್ರಿಂದ ಯಾಕಂದ್ರೆ ಸರ್ಕಾರದಂತ್ರ ಯಾವಾಗ ಅನುದಾನ ಬರುತ್ತಲ್ಲ, ಅವಾಗ ಪ್ರತಿಯೊಬ್ಬರ ಸ್ಟೇಟಸ್ ಕೂಡ ಅಪ್ಡೇಟ್ ಆಗಕ್ಕ ಚಾಲೂ ಆಕತಿ. ಯಾರ್ದು first level, second level, third level ಅಲ್ಲಿ ಕೂಡ ಅಮೌಂಟ್ ತೋರಿಸ್ತಾ ಇದ್ರು ಕೂಡ ಅಮೌಂಟ್ ಕ್ರೆಡಿಟ್ ಆಗಿಲ್ಲಲ್ಲ, ಅಂತವ್ರು ಕೂಡ ಒಂದ್ ತಿಂಗಳವರೆಗೂ ಕೂಡ ವೇಟ್ ಮಾಡ್ಬೇಕು. ಇದು ಕಡ್ಡಾಯ. ಏನು ಮಾಡುವಂತಹ, ನಾವು ಎಲ್ಲಿ ಹೋಗಿ ಭೇಟಿ ನೀಡುವಂತ ಅವಶ್ಯಕತೆ ಇಲ್ಲ. ಆದ್ರಿಂದ ಹೇಳ್ತಾ ಇರೋದು, ಪ್ರತಿಯೊಬ್ರು ಕೂಡ ವೇಟ್ ಮಾಡ್ರಿ, ಅದು ಆಟೋಮೆಟಿಕ್ ಆಗಿ ಅಪ್ಡೇಟ್ ಆಗುತ್ತೆ. ಇದು ಇವತ್ತಿನ SSP ಗೆ ಸಂಬಂಧಪಟ್ಟಂತ ಒಂದು ಅತಿ ಪ್ರಮುಖವಾದಂತ ಅಪ್ಡೇಟು. ಮತ್ತು ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಕೂಡ ಹೇಳ್ತಾ ಇದ್ದೀನಿ, ಇನ್ನೂ ಒಂದು ತಿಂಗಳ, ಕನಿಷ್ಠ ಒಂದು ತಿಂಗಳಾದ್ರೂ ಕೂಡ ನೀವು ವೇಟ್ ಮಾಡ್ಲೇಬೇಕು. ಅಲ್ಲಿಯವರೆಗೂ ಕೂಡ ಯಾವ ವಿದ್ಯಾರ್ಥಿಗೂ ಕೂಡ ವಿದ್ಯಾರ್ಥಿ ವೇತನ ಜಮಾ ಆಗುವುದಿಲ್ಲ. ಇದನ್ನ ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದೀನಿ. ಜೊತೆಗೆ ನಿಮ್ಮ ಸ್ಟೇಟಸ್ ಅಲ್ಲಿ ಕೂಡ ಯಾವುದೇ ರೀತಿಯಾದಂತಹ ಅಪ್ಡೇಟ್ ಆಗುವುದಿಲ್ಲ. ಎಲ್ಲಿಯೂ ಸುಮ್ನೆ ಯಾರ ಮಾತುಗಳನ್ನು ಕೇಳಕ್ ಹೋಗ್ಬೇಡ್ರಿ. ಯಾರಿಗೂ ಕೂಡ ಸ್ಕಾಲರ್ಶಿಪ್ ಅಮೌಂಟ್ ಇದುವರೆಗೂ ಬಂದಿಲ್ಲ, ಈಗಲೂ ಕೂಡ ಬರುವುದಿಲ್ಲ. ಯಾವಾಗ ಅನುದಾನ ಬಿಡುಗಡೆ ಆಗುತ್ತಲ್ಲ ಸರ್ಕಾರದಿಂದ, ಅವಾಗ ಮಾತ್ರ ನಿಮ್ಗೆ ಸ್ಕಾಲರ್ಶಿಪ್ ಅಮೌಂಟ್ ಬರ್ತೈತಿ. ಇದು ಇವತ್ತಿನ ಒಂದು ವಿಶೇಷವಾದಂತಹ ವಿಡಿಯೋ ಆಗಿರ್ತೈತಿ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ನಿಮ್ ಗೆಳೆಯರಿಗೂ ಕೂಡ ಶೇರ್ ಮಾಡ್ರಿ. ಮತ್ತೆ ಇತರ ವಿದ್ಯಾರ್ಥಿ ವೇತನಗಳಿಗೂ ಕೂಡ ಆದಷ್ಟು ಬೇಗನೆ ಎಲ್ಲಾ ವಿದ್ಯಾರ್ಥಿಗಳು ಅರ್ಜಿಗಳನ್ನ ಸಲ್ಲಿಸ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.